வேண்டியறோம் ஒண்ணு பக்கத்தில் வாங்க ஒரு வந்து என் பக்கத்தில் வேண்டிய வேண்டிடுறோம் ஒண்ணு மேற்பட்டோம் இப்படி நாங்க ஒரு

ಏಕತೆ ಅಲ್ಲ ಏಕತೆ ರಾಜದ ಕಾರ್ಯಗಳೆ ಕಾಯರೇ ಕಾಯರೇ ಏಕತೆ ಅಲ್ಲ ರಾಜಕೀಯ ಮೀಡಿಯಾ ಕಾರ್ಯಗಳು ಆಡಿದೆ ಏಕತೆ ನೋಡಿ ನಾವು ಈ ತರಕ್ಕೆ ಹೋಗ್ವಾ ಆ ಹವೇ ನೋಡಿ ಪಕ್ಕದಕ್ಕೆ ಬಂಗಿ ಒಂದು ಪಕ್ಕದಕ್ಕೆ ಬಂಗಿ ಒಂದು ಮನೆ ಬಿಡೋದು ಇಲ್ಲಿ ನಾವು ಒಂದು ಸಾಮಾನ್ಯ ಮಾವೇ ಇಲ್ಲ